ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಇಂದು ಉಪನಿಷತ್ತುಗಳ ಸಾರೋಪದೇಶದ ಕುರಿತಾಗಿ ನಾವು ಕೇಳೋಣ. ಬಹಳ ಹಿಂದೆ ಒಂದು ಗುರುಕುಲದಲ್ಲಿ ಉಪನಿಷತ್ತುಗಳ ಅಭ್ಯಾಸವೆಲ್ಲ ಮುಗಿದ ಬಳಿಕ ಒಂದು ದಿನ ಶಿಷ್ಯರೆಲ್ಲರೂ ಈ ದಿನ ಉಪನಿಷತ್ತುಗಳ ಸಾರಸರ್ವಸ್ವವನ್ನು ನಮಗೆ ಹೇಳಿರಿ ಎಂಬುದಾಗಿ ಗುರುಗಳನ್ನು ಕೇಳಿಕೊಳ್ಳುತ್ತಾರೆ. ಆಗ ಗುರುಗಳು ಶಿಷ್ಯರಿಗೆ, ಎಲ್ಲ ಉಪನಿಷತ್ತುಗಳಲ್ಲಿ ಈಶಾವಾಸ್ಯವು ಬಹಳ ಮಹತ್ವದ್ದು, ಚಿಕ್ಕದಾದರೂ ಅದು ಗೂಢಾರ್ಥಗಳಿಂದ ತುಂಬಿದ್ದು ಸರ್ವ ಉಪನಿಷತ್ ಜ್ಞಾನ ಸಮನ್ವಯ ರೂಪವೂ ಆಗಿದೆ. ಇದರ ಸಾರವನ್ನು, ಮಿಕ್ಕ ಉಪನಿಷತ್ತುಗಳ ಸಾರವನ್ನು ನಿಮಗೆ ಹೇಳುವೆನು, ಚಿತ್ತಗೊಟ್ಟು ಆಲೈಸಿರಿ ಮತ್ತು ಈ ಜ್ಞಾನವನ್ನು ಸಾಕ್ಷಾತ್ಕರಿಸುವ ಪ್ರತಿಜ್ಞೆ ಮಾಡಿರಿ, ಆಗ ನಿಮಗೆ ಕಲ್ಯಾಣವಾಗುವುದು ಎನ್ನುತ್ತಾರೆ. ಈ ವಿಶ್ವದಲ್ಲಿದ್ದ ದೃಶ್ಯ ಅದೃಶ್ಯ ಪದಾರ್ಥಗಳೆಲ್ಲ ಪರಮಾತ್ಮನ ವಾಸಸ್ಥಾನಗಳೇ ಆಗಿವೆ. ಪರಮತತ್ವವು ಎಲ್ಲೆಲ್ಲಿಯೂ ಒಂದೇ ಒಂದಾಗಿ ತುಂಬಿರುವುದು. ಅವನು ಎಲ್ಲೆಲ್ಲಿಯೂ ವ್ಯಾಪ್ತನು. ಅವನು ನಮಗೆ ಅವಶ್ಯವೆಂದು ಕೊಟ್ಟ ವಸ್ತುಗಳನ್ನಷ್ಟೇ ಪ್ರಸಾದವೆಂದು ಪವಿತ್ರ ಭಾವನೆಯಿಂದ ನಾವು ಸ್ವೀಕರಿಸತಕ್ಕದ್ದು ಮತ್ತು ಭೋಗಿಸತಕ್ಕದ್ದು. ನಮಗೆ ಅವಶ್ಯವಿದ್ದುದನ್ನು ಉಳಿದು ಹೆಚ್ಚಿನ ವಸ್ತುಗಳನ್ನು ಅಥವಾ ಎರಡನೆಯವರ ವಸ್ತುಗಳನ್ನು ನಾವು ಮನಸ್ಸಿನಿಂದ ಕೂಡ ಬಯಸಬಾರದು. ಮನುಷ್ಯನಿಗೆ ಈ ಲೋಕದಲ್ಲಿ ಒಂದು ನೂರು ವರ್ಷ ಆಯುಷ್ಯವಿರುವುದು. ಆ ಆಯುಷ್ಯವನ್ನೆಲ್ಲ ನಾವು ಫಲಾಪೇಕ್ಷೆಯನ್ನು ಬಿಟ್ಟು ಸರ್ವಲೋಕ ಹಿತವಾಗುವಂತಹ ನಮ್ಮ ಕಾ ಕರ್ತವ್ಯ ಕರ್ಮವನ್ನು ಮಾಡುತ್ತಲೇ ಕಳೆಯತಕ್ಕದ್ದು. ಈ ಲೋಕದಲ್ಲಿ ನಮ್ಮ ಆಯುಷ್ಯದ ಸಾರ್ಥಕವಾಗಲು ಇದೊಂದೇ ಮಾರ್ಗ. ಈ ಯೋಗ್ಯ ಮಾರ್ಗದಿಂದ ಸಾಗುವುದರಿಂದ ಮನುಷ್ಯನು ಕರ್ಮಬಂಧದಿಂದ ಅಲಿಪ್ತನಿದ್ದು ಕರ್ಮ ಮಾಡಬಲ್ಲನು. ಹೀಗೆ ಫಲಾಪೇಕ್ಷೆ ಬಿಟ್ಟು ಸ್ವಧರ್ಮಾನುಸಾರವಾಗಿ ಕರ್ತವ್ಯ ಕರ್ಮವನ್ನು ಅಖಂಡ ಮಾಡುವ ಸಾಮರ್ಥ್ಯವು ನಮ್ಮಲ್ಲಿ ಉಂಟಾಗಬೇಕಾದರೆ ನಮಗೆ ಆತ್ಮಜ್ಞಾನವು, ತತ್ವದ ಅರಿವು ಅವಶ್ಯಕ. ಆತ್ಮಸ್ವರೂಪವನ್ನು ಯಾರು ತಿಳಿದುಕೊಳ್ಳುವುದಿಲ್ಲವೋ ಅವರು ಅಜ್ಞಾನದಿಂದ ಆವೃತರಾಗಿ ಅಂಧಕಾರದಲ್ಲಿ ಸುತ್ತಾಡುವರು. ಆ ಆತ್ಮವೆಂದರೆ ಸರ್ವವ್ಯಾಪಿಯು, ಏಕವು, ಏಕಕಾಲಕ್ಕೆ ಎಲ್ಲೆಲ್ಲಿಯೂ ಇರುವಂತಹ ಅತ್ಯಂತ ಸೂಕ್ಷ್ಮವು, ಒಳಹೊರಗೆ ದೂರ ಸಮೀಪ ಎಂಬ ಭೇದಗಳಿಲ್ಲದ ಎಲ್ಲಕ್ಕೂ ಅನಾದಿಯೂ ಅನಂತವೂ ಸರ್ವಾಂತರ್ಯಾಮಿಯೂ ಆಗಿರುವುದು. ಯಾವನು ಆತ್ಮಸ್ವರೂಪವನ್ನು ಚೆನ್ನಾಗಿ ಗುರುತಿಸಿ ಸರ್ವಭೂತಗಳಲ್ಲಿ ಆತ್ಮನು ಮತ್ತು ಆತ್ಮಗಳಲ್ಲಿ ಸರ್ವಭೂತಗಳು ಇರುವುದು ಎಂಬುದನ್ನು ಸಾಕ್ಷಾತ್ಕರಿಸುವನು ಅವನು ಭಯರಹಿತನು ಜಿಗುಪ್ಸಾರಹಿತನು ಆಗಬಲ್ಲನು. ಸರ್ವವು ಆತ್ಮಮಯವು, ಆತ್ಮನ ಹೊರತು ಎಲ್ಲೆಲ್ಲಿಯೂ ಏನೂ ಇಲ್ಲ ಎಂದು ಸಾಕ್ಷಾತ್ಕರಿಸುವವನು ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋದಂತೆ. ಸರ್ವಭೂತಗಳು ಆತ್ಮಮಯವಿರುವುದು ಎಂಬ ಏಕಾತ್ಮಭಾವವು ಯಾವನಲ್ಲಿ ನೆಲೆಗೊಳ್ಳುವುದೋ ಅವನಿಗೆ ಶೋಕ ಮೋಹಗಳ ಬಾಧೆಯು ಬರಲಾರದು. ಏಕಾಕಿಯು ತೇಜಸ್ವಿಯು ಅಶರೀರಿಯು ನಿರ್ದೋಷನು ಶುದ್ಧನು ನಿಷ್ಪಾಪನು ಜ್ಞಾನಸ್ವರೂಪನು ಸರ್ವವ್ಯಾಪಿಯು ಸ್ವಯಂಭುವೂ ಆದ ಆತ್ಮನು ಸರ್ವ ಚರಾಚರ ವಿಶ್ವವಸ್ತುಗಳ ಹುಟ್ಟಿಗೆ ಕಾರಣನು. ಅವನು ಮಾಡಿದ ಯಥಾಯೋಗ್ಯ ನಿಯಮಗಳಿಂದ ಈ ವಿಶ್ವವು ಶಾಶ್ವತವಾಗಿ ಬದ್ಧವು. ಈ ವಿಶ್ವವೆಲ್ಲ ಆತ್ಮನ ಅಂಶ ವಿಭಾವವು. ಆತ್ಮನು ವಿಶ್ವದ ಅದೃಶ್ಯ ಏಕಾಕಿಯಾದ ನಿಯಾ ನಿಯಾಮಕನು. ಈ ವಿಶ್ವದ ಜ್ಞಾನವೂ ಬೇಕು, ಆ ಆತ್ಮನ ಜ್ಞಾನವೂ ಬೇಕು. ಈ ವಿಶ್ವ ಮತ್ತು ಆ ಆತ್ಮ ಇವರ ಅನ್ಯೋನ್ಯ ಸಂಬಂಧದ ಯಥಾರ್ಥ ಜ್ಞಾನವೇ ಸರ್ವಶ್ರೇಷ್ಠವು. ಮಿಕ್ಕ ಎಲ್ಲ ಜ್ಞಾನವು ಏಕಾಂಗಿಯು, ಅರ್ಥಾತ್ ಅಲ್ಪವು. ಪೂರ್ಣ ಜ್ಞಾನನೇ ಇಹಪರಗಳಲ್ಲಿ ಸುಖದಾಯಕವು. ಪೂರ್ಣ ಜ್ಞಾನ ಮಾಡಿಕೊಂಡು ನಾವು ಅದರಂತೆ ನಡೆಯದಿದ್ದರೆ ನಮಗೆ ನಿಜ ಸುಖವು ಎಂದಿಗೂ ಆಗದು. ಇಹದಲ್ಲಿ ಅಭ್ಯುದಯ, ಪರದಲ್ಲಿ ನಿಶ್ರೇಯಸ್ಸ, ದೇಹಕ್ಕೆ ಪುಷ್ಟಿ, ಮನಕ್ಕೆ ತುಷ್ಟಿ, ಆತ್ಮಕ್ಕೆ ಶಾಂತಿ ಇವು ಪ್ರಾಪ್ತವಾಗಬೇಕಾದರೆ ವಿಶ್ವ ಮತ್ತು ಆತ್ಮ ಇವುಗಳ ಬರಿಯ ಪ್ರತ್ಯೇಕ ಜ್ಞಾನವಿಲ್ಲದೆ ಇವುಗಳ ಪರಸ್ಪರ ಸಂಬಂಧದ ಸಮನ್ವಯ ಜ್ಞಾನವು ಅವಶ್ಯವು. ಸತ್ಯವು ಸತ್ ವಸ್ತುವು ಅತ್ಯಂತ ಸೂಕ್ಷ್ಮವಿರುವುದರಿಂದ ಮತ್ತು ಈ ಬಾಹ್ಯ ವಿಶ್ವವಸ್ತುಗಳಿಂದ ಮೋಹಕವಾದ ಆಚ್ಛಾದಿಸಲ್ಪಟ್ಟಿರುವುದರಿಂದ ಅದರ ಜ್ಞಾನವು ಸಹಜ ಮತ್ತು ಸಹಸ ಆಗುವುದಿಲ್ಲ. ಸ್ವಾರ್ಥ, ಕಾಮನೆ, ಅಹಂಕಾರ, ದ್ವೇಷ, ಅಸೂಯೆ ಹೀಗೆ ಅನೇಕ ಭಾವನೆಗಳಿಂದ ನಮ್ಮ ಬುದ್ಧಿಯು ವ್ಯಾಪ್ತವಿರುವುದರಿಂದ ಈ ಸತ್ಯವನ್ನು ಗುರುತಿಸಲು ಅದು ಅಸಮರ್ಥವಿರುವುದು. ಆದುದರಿಂದ ಅದನ್ನು ಶುದ್ಧೀಕರಿಸುವುದು ಮೊದಲನೆಯ ಕೆಲಸ. ನಾವು ಆಹಾರ ಶುದ್ಧಿಯಿಂದ ಪ್ರಾರಂಭ ಮಾಡಬೇಕು. ಚಿತ್ತಶುದ್ಧಿಗೆ ಆಹಾರ ಶುದ್ಧಿಯು ಒಂದು ಸಾಧನ. ಅಹಂಕಾರಾದಿ ಭಾವಗಳನ್ನು ನಾವು ಬಿಸಾಡಬೇಕು. ಇಂದ್ರಿಯ ಜಯ ಮತ್ತು ಮನೋಜಯ ಇವುಗಳನ್ನು ಸಾಧಿಸಬೇಕು. ಸತ್ಯ, ಅಹಿಂಸೆ, ಆಸ್ತೇಯ, ಬ್ರಹ್ಮಚರ್ಯ ಇವುಗಳನ್ನು ಆಚರಿಸಬೇಕು. ಉತ್ಕಟ ಭಾವದಿಂದ ಸತ್ಯಶೋಧವನ್ನು ನಡೆಸಬೇಕು. ಆತ್ಮ ನಿರೀಕ್ಷೆಯಲ್ಲಿ ತೊಡಗಬೇಕು. ಶ್ರದ್ಧೆ, ಏಕಾಂತ, ತಪಸ್ಸು ಇವು ಅವಶ್ಯ. ಅಧ್ಯಾತ್ಮದ ಅನುಭವ ಪಡೆದವರ ಸುಸಂಗವು ಅವಶ್ಯ. ಇಷ್ಟೆಲ್ಲ ಮಾಡುತ್ತಿರುವಾಗ ಸ್ವಕರ್ಮವೆಂಬುದನ್ನು ನಾವು ನಿಷ್ಠೆಯಿಂದಲೂ ದಕ್ಷತೆಯಿಂದಲೂ ಅದರ ನಿಷ್ಕಾಮ ಭಾವನೆಯಿಂದಲೂ ನಾವು ಮಾಡಬೇಕು. ಅಂದರೆ ನಮ್ಮ ಭಾವವು ತಿಳಿಯಾಗಿ ಆತ್ಮಮಯವಾಗುವುದು, ಚಿತ್ತವು ಸ್ಥಿರವಾಗುವುದು. ನಾವು ಆಮೇಲೆ ಸತ್ಯದರ್ಶನವನ್ನು ಪಡೆಯಲು ಸಮರ್ಥರಾಗುವೆವು. ಒಮ್ಮೆ ಸತ್ಯದರ್ಶನವಾಯಿತೆಂದರೆ ಮುಂದೆ ಯಾವ ಭಯವೂ ಇಲ್ಲ. ಯಾಕೆಂದರೆ ಕ್ರಮವಾಗಿ ಆ ದರ್ಶನವೇ ಸ್ಥಿರವಾಗಿ ಸಾಧಕನು ನಿತ್ಯ ಸಾಕ್ಷಾತ್ಕಾರಿಯಾಗುವನು. ಸತ್ಯ ಸಾಕ್ಷಾತ್ಕಾರಿಯಾದವನು ದಿವ್ಯ ದೃಷ್ಟಿಯನ್ನು, ಆತ್ಮವೈಭವವನ್ನು, ಆನಂದ ಪರಮಾವಧಿಯನ್ನು ಎಷ್ಟೆಂದು ವರ್ಣಿಸಬೇಕು? ಅವನ ಆತ್ಮೌಪಮ್ಯ ದೃಷ್ಟಿಯುಳ್ಳವನಾಗಬೇಕು. ಅಂದರೆ ಅವನಿಗೆ ತಾನು ಮತ್ತು ಇತರರು ಇವರಲ್ಲಿ ಯಾವ ಭೇದವೂ ಇಲ್ಲದಂತಾಗುವುದು. ಅವನು ಸಮದರ್ಶಿಯಾಗುವನು. ಅವನು ಅಂತಃಕರಣವು ಪ್ರೇಮಪೂರ್ಣವಾಗುವುದು. ಹಸುಕೂಸುವಿನ ಮನದಂತೆ ಅವನ ಮನಸ್ಸು ನಿರ್ಮಲವೂ ಕೋಮಲವೂ ಆಗುವುದು. ಈ ರೀತಿ ನಿರ್ಮಲಾಂತಃಕರಣಯಾದವನು ತಾನು ಅಮೃತ ಆತ್ಮನು ಎಂಬ ಅನುಭವದಿಂದ ಪೂರ್ಣನಿರುವುದರಿಂದ ಆನಂದದಲ್ಲಿ ನಲಿದಾಡುವನು. ಜಗತ್ತಿನ ವಿಷಯಕ್ಕೆ ಅವನ ಅಂತಃಕರಣದಲ್ಲಿ ಅತ್ಯಂತ ಪ್ರೇಮವು ತುಂಬಿರುವುದು. ಅವನ ಕರ್ಮಗಳೆಲ್ಲ ನಿಸರ್ಗ ಕ್ರಿಯೆಗಳಂತೆ ನಿರ್ದೋಷವೂ ಸಹಜವೂ ಸಮವೂ ಕಲ್ಯಾಣಕಾರಕವೂ ಇರುವುದು. ಅವನು ಸತತವು ಸರ್ವಲೋಕ ಹಿತನ ಹಿತರಹಿತನು. ತಾನು ಮಾಡುತ್ತಿರುವ ಕರ್ಮಗಳಿಂದ ಅವನು ಆಲಿಪ್ತನು, ಅವನು ದ್ವಂದ್ವಾತೀತನು. ಈ ಬಗೆಯಾಗಿ ಅತ್ಯಂತ ಉಚ್ಚ ಅಧ್ಯಾತ್ಮ ಪದವಿಯನ್ನು ಪಡೆದು ಅವನು ತನ್ನ ಸರ್ವ ಶಕ್ತಿಯನ್ನು ವಿಶ್ವದಲ್ಲಿ ಶಾಂತಿ, ಪ್ರೇಮ, ಆನಂದ ಸಾಮ್ರಾಜ್ಯವನ್ನು ನೆಲೆಗೊಳಿಸಲು ವಿನಿಯೋಗಿಸುವನು. ಆ ಬಳಿಕ ಗುರುವು, ನೀವು ಈ ಉಪದೇಶವನ್ನು ಕೇಳಿ ಉಪನಿಷತ್ ಯುಕ್ತ ಮಾರ್ಗಗಳಿಂದ ಸಾಗಿ ಆ ಸ್ವರಾಟ್ ಪದವಿಯನ್ನು ಪಡೆಯಿರಿ. ಆತ್ಮನಿಗೆ ಸ್ವಾಭಾವಿಕವಾದ ಜ್ಞಾನ ಬಲಕ್ರಿಯೆಗಳಿಂದ ಯುಕ್ತರಾಗಿರಿ. ಪ್ರೇಮ ಪ್ರೇರಿತರಾಗಿ ಸ್ವಕರ್ಮದಲ್ಲಿ ದಕ್ಷರಾಗಿರಿ ಮತ್ತು ಪರಮಶಾಂತಿ ಹಾಗೂ ಆನಂದ ಭೋಕ್ತೃಗಳಾಗಿರಿ ಎಂಬುದಾಗಿ ಹರಸುತ್ತಾನೆ. ನಮಸ್ಕಾರ. ನಾಳೆ ಮತ್ತೆ ಭೇಟಿಯಾಗೋಣ.